ಯಾವುದೋ ದಾಖಲೆಗಳನ್ನು ಮುರಿಬೇಕು ಅಂತ ರಾಜಕೀಯ ಮಾಡಲಿಲ್ಲ, ಬಟ್ ಕಾಕ್ತಾಳೀಯ ಬಂದಿದೆ ಅಷ್ಟೇ. ಸೊ ದೇವರಾಜ ಅರಸರವರು ಎಷ್ಟು ವರ್ಷ ಮಾಡಿದ್ದಾರೆ, ಎಷ್ಟು ದಿನಗಳು ಮಾಡಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ ನನಗೆ. ಇವತ್ತು ದೇವರಾಜ ಅರಸರವರ ಜನರ ಆಶೀರ್ವಾದದಿಂದ ಅದನ್ನು ಮುರಿತಕ್ಕಂಥ ಅವಕಾಶ ಸಿಕ್ಕಿದೆ ನನಗೆ, ಸಮ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ನಾಳೆ ಆದರೆ ಅದು ಬ್ರೇಕ್ ಆಗುತ್ತೆ,
ಇವತ್ತೇ ಬ್ರೇಕ್ ಆಗಿದೆ.
ಇವತ್ತು ಸಮ, ಇವತ್ತಿಗೆ ಸಮ, ನಾಳೆ ಬ್ರೇಕ್.
ಗೊತ್ತಿಲ್ಲ ನನಗೆ.
ಇವತ್ತಿಗೆ ಸಮ.
ನಾಳೆ ಬ್ರೇಕ್ ಆಗುತ್ತೆ.
ಇದ್ರ ಪರಿಪೂರ್ಣ ಅವಧಿ ಮುಗಿಸ್ಬಿಟ್ಟು ಮತ್ತೊಂದು ದೊಡ್ಡ ಇತಿಹಾಸ ಸೃಷ್ಟಿ ಮಾಡ್ತೀರಾ ಅಂತ. ಇದು ಪರಿಪೂರ್ಣ ಅವಧಿ ಮುಗಿಸಿ ಇತಿಹಾಸ ಸೃಷ್ಟಿ ಮಾಡ್ತೀರಾ ಅಂತ.
ಅದು ಮತ್ತೆ ಅದು ಹೈಕಮಾಂಡ್ನವ್ರು ತೀರ್ಮಾನ ಮಾಡೋದು.
ಹಾ,
ಹೈಕಮಾಂಡ್ನವ್ರು ಯಾವಾಗ ತೀರ್ಮಾನ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಓಕೆ
ಅಲ್ಲ, ನಿಮ್ಗೆ ವಿಶ್ವಾಸ ಇಲ್ಲ ಸರ್?
ಸರ್, ಇವತ್ತು
ಆ ವಿಶ್ವಾಸ ಪೂರ್ಣಾವಧಿಯ ಸಿಎಂ ಆಗುವಂತ ವಿಶ್ವಾಸ ತಮ್ಗಿಲ್ವಾ ಸರ್?
ವಿಶ್ವಾಸ ಇದೆ, ವಿಶ್ವಾಸ ಇಲ್ಲದವ್ರು ಚೀಫ್ ಮಿನಿಸ್ಟರ್ ಆಗಿ ಹೆಂಗೆ ಇರ್ತಿದ್ರು?
ಪೂರ್ಣಾವಧಿ ಈ ಸಂದರ್ಭ ಸರ್, ಕಾಲೇಜಿಯವ್ರ ಸಂಖ್ಯೆ ಜಾಸ್ತಿ ಆಗಿದೆಯಲ್ಲ ಸರ್.
ಪೂರ್ಣಾವಧಿ ಸಿಎಂ ಆಗ್ತೀರೇನೋ ವಿಶ್ವಾಸ ತಮ್ಗೆ ಇದೇನೋ? ಪೂರ್ಣಾವಧಿ ಸಿಎಂ ಆಗ್ತೀರೇನೋ ಅಂತ ವಿಶ್ವಾಸ ಇದೆ
It all depend upon high command's decision.
Sir. But ಇವತ್ತು ಎಲ್ಲ ಕಡೆಯಲ್ಲೂ ಕೂಡ ನಾಟಿ ಕೋಳಿ ಪಲಾವ್ ಹಂಚ್ತಾರೆ. ನೀವು ನಾಟಿ ಕೋಳಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗ್ಬಿಟ್ಟಿದ್ದೀರಾ.
ಯಾರು
ನಾಟಿ ಕೋಳಿ ಪಲಾವ್ ಹಂಚ್ಬಿಟ್ಟಿದ್ದಾರೆ ಅಭಿಮಾನಿಗಳು ಇವತ್ತು.
ಗೊತ್ತಿಲ್ಲ ನನಗೆ.
ಅಲ್ಲಲ್ಲ, ರಾಜ್ಯಾದ್ಯಂತ ಹಂಚ್ಬಿಟ್ಟಿದ್ದಾರೆ.
I do not know about it.
ಹಾ,
ನನಗೆ ಗೊತ್ತಿಲ್ಲ, ಮತ್ತೆ ಯಾರು ಮಾಡ್ತಾ ಇದ್ದಾರೆ ಅಂತಲೂ ಗೊತ್ತಿಲ್ಲ ನನಗೆ.
ಅಲ್ಲ ಸರ್, ನಾಟಿ ಕೋಳಿ ನಿಮ್ಗೆ ಎಷ್ಟು ಇಷ್ಟ ಅಂತ ಸರ್?
ಅಲ್ಲ, ನಿಮಗೆ ಗೊತ್ತಾಗಲ್ಲ ಸರ್.
ನಾಟಿ ಕೋಳಿ ನಿಮ್ಗೆ ಎಷ್ಟು ಇಷ್ಟ ಅಂತ ಸರ್?
ನಾನು ಹಳ್ಳಿಯವನಲ್ವಾ?
ಹಾ.
ಸಾಮಾನ್ಯವಾಗಿ ನಮ್ಮ ಹಳ್ಳಿನಲ್ಲಿ ನೆಂಟರು ಬಂದಾಗ ಮಾತ್ರ ನಾಟಿ ಕೋಳಿ ಕುಯ್ಯೋರು,
ಓಕೆ.
ನೆಂಟರುಗಳು ಬಂದಾಗ. ಸೊ ಹಂಗಾಗಿ ನಾನು ನಾಟಿ ಕೋಳಿ ಮುದ್ದೆ, ರಾಗಿ ಮುದ್ದೆ, ನಾಟಿ ಕೋಳಿ ಇದನ್ನು ಮಾಡ್ತೀನಿ.